ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಯಾವುದೇ ಗ್ರಹಗಳು ಅಶುಭವಾಗಿದ್ದರೆ ಎಲ್ಲರ ಒಂದು ಫಲ ಸಿಗ್ತದೆ ನಿಮಗೆ. ನಿಮ್ಮ ಜಾತಕದಲ್ಲಿ ಗ್ರಹಗಳು ತುಂಬ ಒಂದು ಅಶುಭಕರ ಸ್ಥಿತಿಯಲ್ಲಿದ್ದರೆ, ಅಶುಭವಾಗಿದ್ದರೆ ಏನೆಲ್ಲ ಒಂದು ಸ್ಥಿತಿ ನಿಮ್ಮ ಜೀವನದಲ್ಲಿ ಎದುರಾಗ್ತದೆ ಅಂತ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊಳ್ಳೋಣ. ಗ್ರಹಗಳು ಅಶುಭ ಆಗೋದು ಅಂತ ಹೇಳಿದ್ರೆ ಯಾವುದೇ ಗ್ರಹಗಳ ಜೊತೆ ಶತ್ರುಗಳಿದ್ದಾಗ, ಉದಾಹರಣೆಗೆ ಇಲ್ಲಿ ರವಿ ಇದ್ದಾರೆ ಅಂತ ತಿಳ್ಕೊಳ್ಳಿ. ರವಿ ಇಲ್ಲದಾಗ ಏನಾಗ್ತದೆ? ನೀಚ ಆಗ್ತಾನೆ. ನೀಚ ಆದಾಗ ಕೂಡ ಅದು ಅಶುಭ ಸ್ಥಿತಿನ ಅಂತ ಅರ್ಥ. ಮತ್ತು ರವಿದು ಯಾವುದೇ ಗ್ರಹ ಡಿಗ್ರಿ ಕಮ್ಮಿ ಇದ್ದರೆ, 0 ಡಿಗ್ರಿಯಿಂದ 6 ಡಿಗ್ರಿ ಒಳಗಿದ್ರೆ ಅಥವಾ 24 ಡಿಗ್ರಿಯಿಂದ 30 ಡಿಗ್ರಿ ಒಳಗಿದ್ರೆ ತುಂಬ ವೀಕ್ ಆಗಿರುತ್ತೆ, ಅದು ಕೂಡ ಅಶುಭ ಸ್ಥಿತಿ ಅಂತ ಹೇಳ್ಬೋದು. ಮತ್ತು ಗ್ರಹಗಳ ಜೊತೆ ರಾಹು, ಕೇತು ಮತ್ತು ಶನಿ ಇದ್ದಾಗ, ರಾಹು, ಕೇತು ಮತ್ತು ಶನಿ ಅಂತ ಪಾಪಗಳಿದ್ದಾಗ ಕೂಡ ಗ್ರಹಗಳು ಅಶುಭಕರವಾಗಿರ್ತದೆ. ಉದಾಹರಣೆಗೆ ಇಲ್ಲಿ ಮಂಗಳ ಇದ್ದಾರೆ ಅಂತ ತಿಳ್ಕೊಳ್ಳಿ. ಮಂಗಳ ತುಂಬ ಚೆನ್ನಾಗಿರ್ತಾನೆ, ಬಟ್ ಇಲ್ಲಿ ಮಂಗಳ ಜೊತೆ ಕೇತು ಇದ್ದಾಗ ಅಥವಾ ಶನಿ ಇದ್ದಾಗ ಅಥವಾ ರಾಹು ಇದ್ದಾಗ ಅಶುಭ ಆಗ್ತದೆ. ಇದೇ ಥರ ಎಲ್ಲ ಗ್ರಹಗಳು ಕೂಡ ಈ ಥರ ಪಾಪಗ್ರಹಗಳು ಡಿಗ್ರಿ ಕಮ್ಮಿ ಇದ್ದಾಗ ಮತ್ತು ನೀಚ ಆಗಿದ್ದಾಗ ಇದೆಲ್ಲ ಗ್ರಹಗಳು ಅಶುಭ ಆಗಿರ್ತದೆ. ಅದು ಯಾವ ಥರ ಫಲ ಸಿಗ್ತದೆ ಇವತ್ತು ನೋಡೋಣ. ರವಿ ಗ್ರಹ ಏನಾದರೂ ಅಶುಭವಾಗಿದ್ದರೆ ಅವರಿಗೆ ತಮ್ಮ ಗೌರವದ ಬಗ್ಗೆ ಒಂದು ಕಾಳಜಿ ಇರಲ್ಲ, ಅಭಿಮಾನ ಇರಲ್ಲ ಅಂತ ಹೇಳ್ಬೋದು. ಉದಾಹರಣೆಗೆ ರವಿ ಜೊತೆ ಶನಿ ಇದ್ದಾನೆ ಅಂತ ತಿಳ್ಕೊಳ್ಳಿ, ಅಥವಾ ರಾಹು ಕೇತು ಇದ್ದಾರೆ ಅಂತ ತಿಳ್ಕೊಳ್ಳಿ, ಅಥವಾ ತುಂಬ ನೀಚಾಗಿದ್ದಾನೆ ಅಂತ ತಿಳ್ಕೊಳ್ಳಿ. ಆವಾಗ ಅವರಿಗೆ ತಮ್ಮ ಗೌರವದ ಬಗ್ಗೆ ಆಸಕ್ತಿ ಇರಲ್ಲ, ಕಾಳಜಿ ವಹಿಸಲ್ಲ, ತಮ್ಮ ಒಂದು ಆತ್ಮ ಗೌರವದ ಬಗ್ಗೆ ಕಾಳಜಿ ವಹಿಸಲ್ಲ ಅಂತ ಹೇಳ್ಬೋದು. ಮತ್ತು ಜನರು ಕೂಡ ಅವರನ್ನು ಗುರುತಿಸಲ್ಲ. ಚಂದ್ರ ಏನಾದರೂ ದುರ್ಬಲ ಆಗಿದ್ದರೆ ಅಥವಾ ಅಶುಭ ಸ್ಥಿತಿಯಲ್ಲಿದ್ದರೆ ತಾವು ಮಾತ್ರ ಸರಿ, ಇತರರು ತಪ್ಪು ಅಂತ ಭಾವಿಸ್ತಾರೆ ಇವರು. ಚಂದ್ರ ಈ ಥರ ಒಂದು ಪಾಪಗಳ ಜೊತೆ ಸೇರಿ ಅಶುಭವಾಗಿದ್ದರೆ ತಾವು ಮಾತ್ರ ಸರಿ, ಬೇರೆಯವರದ್ದು ತಪ್ಪು ಅಂತಲೇ ಭಾವಿಸ್ತಾರೆ. ಮತ್ತು ಸಂಶಯ ಸ್ವಭಾವ ಜಾಸ್ತಿ ಇರ್ತದೆ. ಮಂಗಳ ಏನಾದರೂ ಅಶುಭ ಸ್ಥಿತಿಯಲ್ಲಿದ್ದರೆ ಕೋಪ, ಅವರಿಗೆ ಕೋಪಗೊಳ್ಳಬಾರದ ಸಮಯದಲ್ಲೂ ಕೂಡ ಕೋಪ ಬರ್ತದೆ ಅವರಿಗೆ. ಯಾವ ಟೈಮಲ್ಲಿ ಕೋಪಗೊಳ್ಳಬಾರ್ದು ಆವತ್ತು ಕೋಪ ಬರ್ತದೆ. ಅಂದರೆ ಕೆಲವು ಸ್ಥಿತಿಯಲ್ಲಿ ಕಂಟ್ರೋಲ್ ಇರಲ್ಲ, ಕೋಪದ ಮೇಲೆ ಕಂಟ್ರೋಲ್ ಇರಲ್ಲ. ಆಮೇಲೆ ಸಮಯದಲ್ಲಿ ಯಾವುದೇ ಒಂದು ಅಗತ್ಯ ಅನಗತ್ಯ ಸಮಯದಲ್ಲಿ ಕೂಡ ಕೋಪ ಬರ್ತದೆ ಅವರಿಗೆ ಮಂಗಳ ಅಶುಭವಾಗಿದ್ದರೆ. ಬುಧ ಏನಾದರೂ ಅಶುಭವಾಗಿದ್ದರೆ ಮಾತಲ್ಲಿ ನಿಂದನೆಯ ಮಾತಾಡ್ತಾರೆ ಇವರು. ಮಾತಾಡುವಾಗ ತುಂಬ ನಿಂದನೆಯಾಗಿ ಮಾತಾಡ್ತಾರೆ. ಬುಧ ಅಶುಭ ಅಂತ ಹೇಳಿದ್ರೆ ಬುಧ ಜೊತೆ ಶನಿ ಇದ್ದರೆ, ಕೇತು ಇದ್ದರೆ, ರಾಹು ಇದ್ದರೆ ಅಶುಭ ಆಗುತ್ತೆ. ಮಾತ್ರ ನಿಂದನೆ, ಕೆಟ್ಟ ಪದ ಮಾತಾಡ್ತಾರೆ, ಮಾತಾಡುವಾಗ ಕೆಟ್ಟ ಕೆಟ್ಟ ಪದ ಮಾತಾಡ್ತಾರೆ ಇವರು.
ಗುರು ಏನಾದರೂ ಅಶುಭವಾಗಿದ್ದರೆ ತಮ್ಮ ಜ್ಞಾನವನ್ನು ಸರಿಯಾಗಿ ಯೂಸ್ ಮಾಡಲಿಕ್ಕಾಗಲ್ಲ ಇವರಿಗೆ. ತಮ್ಮ ಜ್ಞಾನವನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಿಕ್ಕೆ ಆಗದೇ ಇರ್ಬೋದು ಗುರು ಅಶುಭವಾಗಿದ್ದರೆ. ಶನಿ ಏನಾದರೂ ಅಶುಭವಾಗಿದ್ದರೆ, ಸಾರಿ ಶುಕ್ರ ಏನಾದರೂ ಅಶುಭವಾಗಿದ್ದರೆ ಪ್ಯಾಷನೆಟಿಕ್ ಇರಲ್ಲ ಇವರು. ಪ್ಯಾಷನ್ ಪ್ರಜ್ಞೆ ಕಮ್ಮಿ, ಅಂದರೆ ತುಂಬ ಸ್ಟೈಲಾಗಿರಲ್ಲ, ತುಂಬ ಸ್ಟೈಲಾಗಿರಲ್ಲ, ತುಂಬ ಮಬ್ಬಾಗಿರ್ತಾರೆ, ತುಂಬ ಒಂದು ಶೋಕಿ ಮಾಡಲ್ಲ, ನೋಡಲಿಕ್ಕೆ ಅಟ್ರಾಕ್ಟಿವ್ ಕೂಡ ಆಗಿರಲ್ಲ. ಆ ಒಂದು ಪ್ಯಾಷನ್ ಪ್ರಜ್ಞೆ ಕಮ್ಮಿ ಇರ್ತದೆ. ಶನಿ ಏನಾದರೂ ಅಶುಭವಾಗಿದ್ದರೆ ತಪ್ಪು ತಪ್ಪು ಜನರನ್ನು ಬೆಂಬಲಿಸ್ತಾರೆ ಇವರು. ಶನಿ ಏನಾದರೂ ಅಶುಭವಾಗಿದ್ದರೆ ತಪ್ಪು ಅಂದರೆ ಅಗತ್ಯ ಇರುವಂಥ ಜನರನ್ನು ಬೆಂಬಲಿಸಲ್ಲ. ಯಾರು ಅನಗತ್ಯ ಇರ್ತಾರೆ, ಯಾರು ಕೆಡುಕನ್ನು ಉಂಟು ಮಾಡ್ತಾರೆ ಅವ್ರ ಹತ್ರ ಹೆಚ್ಚು ಅಟ್ರಾಕ್ಟಿವ್ ಆಗ್ತಾರೆ ಇವರು ಶನಿ ಅಶುಭ ಸ್ಥಿತಿಯಲ್ಲಿದ್ದರೆ. ನಂತರ ರಾಹು ಏನಾದರೂ ಅಶುಭ ಸ್ಥಿತಿಯಲ್ಲಿದ್ದರೆ, ರಾಹು ಅಶುಭ ಅಂತ ಹೇಳಿದ್ರೆ ರಾಹು ಜೊತೆ ಶನಿ ಇದ್ದರೆ ಅಥವಾ ಬೇರೆ ಶತ್ರುಗಳ ಗ್ರಹಗಳಿದ್ದರೆ ಅದು ಅಶುಭ ಆಗುತ್ತೆ. ಆವಾಗ ಅವರು ಬರೀ ಮೊಬೈಲಲ್ಲೇ ಮನರಂಜನೆ ಕಡೆಗೆ ಹೆಚ್ಚು ಇರ್ತಾರೆ ಅವರು. ಈಗಿನ ಜಗತ್ತಲ್ಲಿ ಮೊಬೈಲನ್ನೇ ತಮ್ಮ ಪ್ರಪಂಚವನ್ನಾಗಿ ಮಾಡ್ಕೋತಾರೆ ಅವರು, ಬೇರೆ ಕಡೆ ಗಮನನೇ ವಹಿಸಲ್ಲ. ಕೇತು ಏನಾದರೂ ಅಶುಭವಾಗಿದ್ದರೆ ಸಂಶೋಧನಾ ಪ್ರವೃತ್ತಿ ಕಮ್ಮಿ ಅವರಿಗೆ. ಯಾವುದೇ ಒಂದು ವಿಷಯವನ್ನು ಸಂಶೋಧನೆ ಮಾಡುವಂಥ ಒಂದು ಕೆಪಾಸಿಟಿ ತುಂಬ ಕಮ್ಮಿ ಇರ್ತದೆ ಕೇತು ಏನಾದರೂ ಅಶುಭ ಸ್ಥಿತಿಯಲ್ಲಿದ್ದರೆ. ಒಂದು ಸಂಶೋಧನೆ ಮಾಡುವಂಥ ಒಂದು ಕೆಪಾಸಿಟಿ ತುಂಬ ಕಮ್ಮಿ ಇರ್ತದೆ. ಇದು 9 ಗ್ರಹಗಳು ಅಶುಭವಾಗಿದ್ದಾಗ ಕೊಡುವ ಫಲಗಳು. ಇದು ಅಶುಭವಾಗಿದ್ದಾಗ ನೀವು ಕೆಲವು ಪರಿಹಾರ ಮಾಡ್ಕೋಬೇಕಾಗ್ತದೆ. ಅಶುಭವಾಗಿದ್ದಾಗ ಅಶುಭವಾಗಿರೋ ಗ್ರಹಗಳು ನಿಮಗೆ ಜಾತಕಕ್ಕೆ ಯೋಗಕಾರಕ ಅಥವಾ ಶುಭ ಗ್ರಹಗಳಾಗಿದ್ದರೆ ಅವುಗಳ ರತ್ನವೇರ್ ಮಾಡಬೇಕು. ಅಶುಭ ಆಗಿದ್ದರೆ ಮಂತ್ರ ಪಠಣೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕೆಲವು ಪರಿಹಾರ ಉಪಾಯಗಳನ್ನು ಮಾಡ್ಕೊಳ್ಬೇಕಾಗ್ತದೆ ನೀವು. ಇದು ಅಶುಭ ಗ್ರಹಗಳು ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು WhatsApp ಸಂಖ್ಯೆ 70 906 37 934 ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ನಿಮ್ಮ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನಂಬರ್ ಇನ್ನೊಂದು ಸಲ ನೋಡಿ, 7090637934. ಮುಂದೆ ಕೂಡ ಇನ್ನೂ ತುಂಬ ಒಂದು ಒಳ್ಳೊಳ್ಳೆ ಕಂಟೆಂಟ್ ಬರ್ತದೆ. ನಿಮಗೆ ಯಾವ ಥರ ಒಂದು ಕಾಂಟೆಂಟ್ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ನಿಮಗೆ ಒಂದು ಯಾವ ಥರ ಒಂದು ಟಾಪಿಕ್ ಬೇಕು, ಮುಂದೆ ಯಾವ ಒಂದು ವಿಷಯದ ಬಗ್ಗೆ ವೀಡಿಯೋ ಮಾಡಬೇಕಂತ ನೀವು ಹೇಳಿದರೆ ನಾವು ಅದ್ರ ಬಗ್ಗೆ ವೀಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.